ಸಹಕಾರಿ ಸಪ್ತಾಹ. ನಮ್ಮ ಸಹಕಾರಿ ಸಚಿವರು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಈಗ ಸಹಕಾರಿ ಸಚಿವರು ಕರ್ನಾಟಕ ರಾಜ್ಯ. ಅವರು ನಮಗೆ ಒಂದು ಅವಕಾಶ 16ನೇ ತಾರೀಕಿಗೆ ಮಂಗಳೂರಿನಲ್ಲಿ ಈ ಸಪ್ತಾಹ ನಡೆಸಬೇಕು ಅನ್ನುವಂಥದ್ದನ್ನು ನಮಗೆ ತಿಳಿಸಿದಾಗ ನಾವು ಒಪ್ಪಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಎಲ್ಲ ರಾಜ್ಯದಲ್ಲಿ ನಡೆಯುವಂಥ 7 ದಿವಸಗಳ ಸಹಕಾರ ಸಪ್ತಾಹದ ಪೈಕಿ ಮಂಗಳೂರಿನಲ್ಲಿ ನಡೆಯುವಂಥ ಸಹಕಾರಿ ಸಪ್ತಾಹವೇ ಒಂದು ಶಿಸ್ತುಬದ್ಧವಾಗಿ, ಅರ್ಥಪೂರ್ಣವಾಗಿ ನಡೆಯುವಂಥ ಸಹಕಾರಿ ಸಪ್ತಾಹ. ಈ ಸಲ ನಮಗೆ ಸಹಕಾರಿ ಸಪ್ತಾಹದ ವಿಷಯ ಕೂಡ ನಮಗೆ ಸಂಬಂಧಪಟ್ಟ ವಿಷಯವಾಗಿದೆ. ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿ ಅಂದರೆ ಗ್ರಾಮೀಣ ಭಾಗದಲ್ಲಿರುವಂಥ ಕೃಷಿ ಮಾಡುವಂಥ ರೈತರು ಇರ್ಬೋದು, ಕೃಷಿಕರು ಅಥವಾ ಕೃಷಿಯೇತರರು ಇರ್ಬೋದು, ಅವರಿಗೆ ನಾವು ನಮ್ಮ ಸಂಸ್ಥೆಗಳ ಮೂಲಕ, ಸಹಕಾರಿ ಸಂಸ್ಥೆಗಳ ಮೂಲಕ ಆರ್ಥಿಕ ನೆರವನ್ನು ನೀಡಿ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ವಹಿಸ್ತಾ ಇದ್ದೇವೆ. ಇದು ನಮ್ಮ ಕೆಲಸ ಕೂಡ ಹೌದು, ನಮಗೆ ಕೊಟ್ಟಂಥ ವಿಷಯ ಕೂಡ ಸರಿಯಾಗಿ ಇದೆ. ಹಾಗೆ ನಮ್ಮ ಆ ದಿವಸದ ಕಾರ್ಯಕ್ರಮಕ್ಕೆ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರು ಬಂದು ರಾಜ್ಯದಲ್ಲೇ ನಮ್ಮ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಮಾಡುವ ಕಾರ್ಯಕ್ರಮಕ್ಕೆ ಒಂದು ಒತ್ತು ಕೊಡಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮತ್ತು ಇವತ್ತು ಆ ದಿವಸದ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them 30 years of hard work, passion, and dedication to have built success. Rohan Corporation India Private Limited, signature of trust.
ನಮ್ಮ ಹಿರಿಯ ಸಹಕಾರಿ ಅಧಿಕಾರಿಯಾದಂಥ ಪ್ರಸಾದ್ ರೆಡ್ಡಿಯವರನ್ನು ಹಾಕಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮತ್ತು ಆ ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ಉದ್ಘಾಟನೆಯನ್ನು ನಮ್ಮ ಉಳ್ಳಾಲ ಕ್ಷೇತ್ರದ ಶಾಸಕರು, ಮಾನ್ಯ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಯು.ಟಿ. ಖಾದರ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮತ್ತು ನಾವು ವಿಶೇಷವಾಗಿ ಕಳೆದ ವರ್ಷದಿಂದ ಒಳ್ಳೆಯ ಸಹಕಾರಿ ಸಂಸ್ಥೆಗಳಿಗೆ ಸಹಕಾರ ಮಾಣಿಕ್ಯ ಪ್ರಶಸ್ತಿಯನ್ನು ಉಡುಪಿ ಜಿಲ್ಲೆಗೊಂದು, ಮಂಗಳೂರು ಜಿಲ್ಲೆಗೊಂದು ನೀಡ್ತಾ ಇದ್ದೇವೆ. ಅದನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರು ನೆರವೇರಿಸಿಕೊಡ್ತಾ ಇದ್ದಾರೆ. ಪಕ್ಕದ ಜಿಲ್ಲೆಯ ಉಡುಪಿ ಜಿಲ್ಲೆಯ ಮಾನ್ಯ ಸಚಿವರಾದಂಥ, ಉಸ್ತುವಾರಿ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತಮ ಸಹಕಾರಿ ಸಂಘಗಳನ್ನು ಪ್ರತಿ ವರ್ಷದಂತೆ ಅವರು ಗೌರವಿಸ್ತಾ ಇದ್ದಾರೆ. ಮತ್ತು ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಸುಮಾರು 8 ಜಿಲ್ಲೆಗಳಲ್ಲಿ ನಮ್ಮ ನವೋದಯ ಸ್ವಸಹಾಯ ಗುಂಪುಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ ಗುಂಪುಗಳ ಉತ್ತಮ ಸ್ವಸಹಾಯ ಗುಂಪುಗಳಿಗೆ ನಮ್ಮ ಸಹಕಾರ ಮಹಾಮಂಡಲದ ಅಧ್ಯಕ್ಷರು, ಮೈಸೂರಿನ ಶಾಸಕರು, ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರವರು ಸ್ವಸಹಾಯ ಸಂಘಗಳಿಗೆ ಪುರಸ್ಕಾರ ಮಾಡಲಿಕ್ಕಿದ್ದಾರೆ. ವಸ್ತು ಪ್ರದರ್ಶನವನ್ನು ನಮ್ಮ ಮಾಜಿ ಸಹಕಾರ ಸಚಿವರಾದಂಥ ನನ್ನ ಮಿತ್ರರಾದಂಥ ಕೆ.ಎನ್. ರಾಜಣ್ಣರವರು ನೆರವೇರಿಸಲಿಕ್ಕಿದ್ದಾರೆ. ಮತ್ತು ಸಹಕಾರಿ ಧ್ವಜಾರೋಹಣವನ್ನು ನಮ್ಮ ಕ್ಷೇತ್ರದ ಸಂಸದರಾದಂಥ ಸನ್ಮಾನ್ಯ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ನೆರವೇರಿಸ್ತಾ ಇದ್ದಾರೆ. ಮತ್ತು ಈ ಸಮಾರಂಭದಲ್ಲಿ 2 ಜಿಲ್ಲೆಗಳ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರು ಇದ್ದಾರೆ. ಕ್ಷೇತ್ರದ ಶಾಸಕರ ಆತ್ಮೀಯರಾದಂಥ ವೇದವ್ಯಾಸ ಕಾಮತ್ ಅವರಿದ್ದಾರೆ. ನಮ್ಮ ಪಕ್ಕದ ಮಂಗಳೂರಿನ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರ ಮಿತ್ರ ಅಂತ ಡಾಕ್ಟರ್ ಭರತ್ ಶೆಟ್ಟಿ ಅವರಿದ್ದಾರೆ. ಮತ್ತು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಮಹಾಮಂಡಲದ ಅಧ್ಯಕ್ಷರು, ಉಡುಪಿ ಶಾಸಕರು ಮಿತ್ರ ಅಂತ ಯಶ್ಪಾಲ್ ಸುವರ್ಣರವರು ಬರ್ತಾ ಇದ್ದಾರೆ. ಮೊನ್ನೆ ವಿಧಾನಸಭಾ ಪರಿಷತ್ನ ಸದಸ್ಯರಾದಂಥ ಐವನ್ ಡಿಸೋಜರವರು ಇದ್ದಾರೆ. ವಿಧಾನ ಪರಿಷತ್ನ ಸದಸ್ಯರಾದಂಥ ಕಿಶೋರ್ ಕುಮಾರ್ ಬಟ್ಯಾಡಿ ಅವರು ಇದ್ದಾರೆ. ಮತ್ತು ಮುಖ್ಯವಾಗಿ ನಬಾರ್ಡಿನ ಮಹಾಪ್ರಬಂಧಕರಾದಂಥ ಸುರೇಂದ್ರ ಬಾಬುರವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ KMFನ ಅಧ್ಯಕ್ಷರಾದಂಥ ರವಿರಾಜ್ ಹೆಗ್ಡೆ ಅವರಿದ್ದಾರೆ. ಮತ್ತು ಕೋಆಪರೇಟಿವ್ ಸೆಕ್ರೆಟರಿ ಆದಂಥ ಶೆಟ್ಟಣ್ಣ ಅವರು ಬರ್ತಾರೆ. ಮತ್ತು ಸಹಕಾರ ಸಂಘದ ನಿಬಂಧಕರಾದಂಥ ಕುಮಾರ್ ಅವರು ಬರ್ತಾ ಇದ್ದಾರೆ. ಮತ್ತು ಜಿಲ್ಲಾಧಿಕಾರಿಯಾದಂಥ ದರ್ಶನ್ ಅವರು ಭಾಗವಹಿಸ್ತಾ ಇದ್ದಾರೆ. ಪೊಲೀಸ್ ಆಯುಕ್ತರಾದಂಥ ಸುಧೀರ್ ಕುಮಾರ್ ರೆಡ್ಡಿ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತು ನಾವೆಲ್ಲರೂ ಸೇರಿ ಅಧಿಕಾರಿಗಳು, ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ನಾವೆಲ್ಲ ಸಹಕಾರಿಗಳು ಸೇರಿ ಈ ಸಮಾರಂಭವನ್ನು ಯಶಸ್ವಿ ಮಾಡ್ತಾ ಇದ್ದೇವೆ. ಈಗಾಗಲೇ ಉಭಯ ಜಿಲ್ಲೆಗಳ ಎಲ್ಲ ಸಹಕಾರಿಗಳ ಒಂದು ಸಭೆಯನ್ನು ಮೇಲೆ ಈಗ ತಾನೇ ಮುಗಿಸಿ ಬಂದಿದ್ದೇವೆ. ಎಲ್ಲರೂ ಸಹಕಾರ ಕೊಟ್ಟು ಈ ಸಮಾರಂಭವನ್ನು ರಾಜ್ಯದಲ್ಲೇ ಒಂದು ಒಳ್ಳೆಯ ಸಮಾರಂಭ ಅಂತ ಹೇಳುವ ರೀತಿಯಲ್ಲಿ ಇದನ್ನು ನಡೆಸ್ಕೊಡ್ಬೇಕು ಅಂತ ನಾನು ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಇದರ ಪ್ರಚಾರದಿಂದಾಗಿ ನಮ್ಮ ಜಿಲ್ಲೆಗೆ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರು ಬರ್ತದೆ. ನಮ್ಮ ಸಹಕಾರಿ ಕ್ಷೇತ್ರ ರಾಜ್ಯದಲ್ಲೇ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ಅತ್ಯಂತ ಉತ್ತಮ ಜಿಲ್ಲೆಯ ಸಹಕಾರಿ ಕ್ಷೇತ್ರವಾಗಿದೆ ರಾಜ್ಯದಲ್ಲಿ. ರಾಷ್ಟ್ರದಲ್ಲಿ ಮೊನ್ನೆ ನಬಾರ್ಡ್ನ CGM ಆದ ಸುರೇಂದ್ರ ಬಾಬುರವರು ಬಂದಿದ್ದರು. 531 DCC ಬ್ಯಾಂಕ್ಗಳು ಇಡೀ ದೇಶದಲ್ಲಿದೆ. ಆ 531 DCC ಬ್ಯಾಂಕ್ಗಳ ಪೈಕಿ ಮಂಗಳೂರು ಜಿಲ್ಲಾ DCC bank ಅತ್ಯಂತ ಒಳ್ಳೆಯ DCC bank ಅಂತ ಹೆಸರನ್ನು ಅವರು ಕೊಟ್ಟು ಹೋಗಿದ್ದಾರೆ. ಅವರು ನಾಳ್ದು ಭಾಗವಹಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಸಹಕಾರಿ ಕ್ಷೇತ್ರ ಅತ್ಯುತ್ತಮವಾಗಿ ಬೆಳೆದು ಜನರಿಗೆ ಬೇಕಾಗುವ ರೀತಿಯಲ್ಲಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಮಾಡಿದೆ. ನಮಗೆ ಮತ್ತೊಮ್ಮೆ ನಾಳ್ದು 16ನೇ ತಾರೀಕಿಗೆ ಇದಕ್ಕೆ ತಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಮತ್ತು ಆ ದಿವಸ ಸ್ಟಾಲ್ಗಳು ಕೂಡ ಇದೆ ಮತ್ತು ಸಣ್ಣ ಮೆರವಣಿಗೆಯನ್ನು, ಯಾಕಂತ ಹೇಳಿದರೆ ಈಗೆಲ್ಲ ದೊಡ್ಡ ದೊಡ್ಡ ಪ್ರೊಸೆಷನ್ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯವರು ಒಪ್ಪುವುದಿಲ್ಲ. ಆದರೂ ಕೂಡ ನಾವು ಸಣ್ಣ ಸಹಕಾರಿಗಳ ಮೆರವಣಿಗೆಯನ್ನು ಇಲ್ಲಿಂದ ಕರಾವಳಿ
ರೆಕಮೆಂಡೇಶನ್ಸ್ ಏನಾದರೂ ಆ ಟೈಮಲ್ಲಿ?
ಅಲ್ಲಿ ಸಬ್ಜೆಕ್ಟ್ ಬಂದರೆ ಅದನ್ನು ನಾವು ಮುಂದೆ ಅಲ್ಲಿ ನಿರ್ಣಯ ಮಾಡಿ ರೆಕಮೆಂಡ್ ಮಾಡ್ತೇವೆ. ಸರ್ಕಾರ ಯಾರಾದರೂ ತಂದು ಕೊಟ್ಟರೆ ಕೋಆಪರೇಟಿವ್ಸ್ ಈಗಾಗಲೇ ಒಂದು ಬಂದಿದೆ. ಸಹಕಾರಿ ಸಂಘಗಳ ಕೃಷಿ ಸಾಲಕ್ಕೆ ಕೊಡುವಂಥ ಏನು ಬಡ್ಡಿ ಸಬ್ಸಿಡಿ ಇದೆ, ಅದನ್ನು ಕಮ್ಮಿ ಮಾಡಿದ್ದಾರೆ. ಅದನ್ನು ಹೆಚ್ಚು ಮಾಡಬೇಕು ಅಂತ ಈಗಾಗಲೇ ಸಭೆಯಲ್ಲಿ ಒಂದು ಮನವಿ ಬಂದಿದೆ. ಅದನ್ನು ಆ ದಿವಸ ಹೇಳಿ ನಮ್ಮ ಸಹಕಾರ ಸಚಿವರು ಅಂದರೆ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ.
ಈಗ ಮುಖ್ಯಮಂತ್ರಿಗಳೇ ಸಹಕಾರ ಸಚಿವರಾಗಿರುವಾಗ ಅವರು ಬರುದಿಲ್ವ ಕಾರ್ಯಕ್ರಮಕ್ಕೆ ಅಂತ?
7 ದಿವಸ ಒಂದು ಮುಖ್ಯಮಂತ್ರಿ 7 ದಿವಸ ಸಹಕಾರಿ ಸಪ್ತಾಹಕ್ಕೆ ಹೋಗ್ಲಿಕ್ಕೆ ಮೊದಲಿಗೆ ಉದ್ಘಾಟನೆ ಬ್ಯಾಂಗ್ಳೂರಲ್ಲಿ ಬರ್ತಾರೆ.
ಯಾವುದಕ್ಕೂ ಒಂದಕ್ಕೆ ಇದಕ್ಕೆ.
ಮತ್ತು ನೀವೇ ನೋಡ್ತೀರಿ ಟಿವಿ, ನಿಮ್ಮದೇ ನೀವು ಟಿವಿಯಲ್ಲಿ 15ನೇ ತಾರೀಕು ಡೆಲ್ಲಿ ಮುಖ್ಯಮಂತ್ರಿಗಳಂತ ನೀವೇ ನೋಡಿ ಹೇಳ್ತೀರಿ. ನಾವು ಹೇಳೋ ಹಾಗೆ ಇಲ್ಲಲ್ಲ, ನಿಮ್ಮ ಚಾನೆಲ್ನಲ್ಲಿ ಬರ್ತಾ ಇದೆ 15ರಿಂದ 4 ದಿವಸ ಮಾನ್ಯ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಅಂತ. ಹೌದಲ್ವ? ನಾವು ಕೇಳೋ ಹಾಗೆ ಇಲ್ಲ, ನೀವೇ ಹೇಳಿಬಿಟ್ಟಿ.
ಈ ಬಾರಿ ವಿಶೇಷತೆ ಏನಾದರೂ ಇದೆಯಾ ಸಹಕಾರಿ ಸಪ್ತಾಹದಲ್ಲಿ?
ಅದೇ ನಮ್ಮ ಸಹಕಾರ ಮಾಣಿಕ್ಯ ಮತ್ತು ಒಳ್ಳೆಯ ಸೊಸೈಟಿಗಳಿಗೆ ನೋಡಿಕೊಂಡು ಇನ್ನೇನಾದರೂ ಪ್ರೋತ್ಸಾಹ ನೀಡುವ ರೀತಿಯಲ್ಲಿ ಮಾಡ್ತೇವೆ. ಮತ್ತು ಆ ದಿವಸ ನಮ್ಮ KMFನ ಎರಡು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಇಲ್ಲ ಇದ್ದಾರೆ, ಹೊಸ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಲ್ಲಿ ಅದೇ ದಿವಸಕ್ಕೆ ಮಾರಾಟಕ್ಕೆ ನೀವು ಕೊಡಬೇಕು ನಮಗೆ. ಬಿಡುಗಡೆ ಮಾಡಿದ ನಂತರ ಎಲ್ಲರಿಗೆ ಮಾರಾಟ ಮಾಡಬೇಕು. ಮತ್ತು ಆ ದಿವಸ ತಗೊಂಡವರಿಗೆ ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಮಾಡಬೇಕು. ಹೇಳಿ ಮಾಡ್ತೇನೆ ಅಂತ. ಪ್ರಚಾರ ಆಗಬೇಕಿದ್ರೆ ಹಾಗೆ ಮಾಡಬೇಕು ಅಲ್ವಾ? ಮಾಡ್ತೀರಲ್ವಾ? ಮಾಡ್ತಾರೆ ನೋಡಿ. ಎಷ್ಟು ದಿವಸ ಅದು?
ಸ್ಟಾಲ್ ಇರ್ತೀರಲ್ಲ, ಅಲ್ಲೇ ಮಾರ್ಕೆಟ್.
ಅಲ್ಲಿ ಇಮಿಡಿಯೇಟ್ ಅಲ್ಲ, ಅದನ್ನು ಎಷ್ಟು ದಿವಸ ಮುಂದುವರಿಸ್ತಾರೆ ಅಂತ ಕೇಳ್ತಾರೆ. ಒಂದೇ ದಿವಸ, ಪುನಃ ಒಂದು 4 ದಿವಸ ಕೊಡ್ತಾರೆ ಅಲ್ವಾ? ಒಂದು ತಗೊಂಡ್ರೆ ಇನ್ನೊಂದು ಫ್ರೀ ಅಂದ್ರೆ ಅರ್ಧ ದುಡ್ಡಿಗೆ ಸಿಗ್ತದೆ. ಒಳ್ಳೆ ಉತ್ಪನ್ನ ಮಾಡ್ತಾರೆ, ಯಾವುದೇ ಕಲಬೆರಕೆ ಇಲ್ಲದಂತ ಒಂದು ಟೀಗಳನ್ನು ಅವರು ಮಾಡ್ತಾರೆ. ಏನಿಲ್ಲಲ್ಲ ಕೇಳಲಿಕ್ಕೆ? Yes, thank you ಎಲ್ರಿಗೂ.